ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಕೃಷ್ಣ ಪಾರಿಜಾತದ ಮಾತುಕತೆಯ ಮುಂದುವರೆದ ಭಾಗ. ಕೃಷ್ಣ ಸತ್ಯಭಾಮೆ ಮನೆಗೆ ಬಂದಿದ್ದಾನೆ. ಸತ್ಯಭಾಮೆ ಮನೆಯ ಒಳಗಡೆ ಇದ್ದಾಳೆ, ಕೃಷ್ಣ ಹೊರಗಡೆ ನಿಂತುಕೊಂಡು ಅವರಿಬ್ಬರಲ್ಲಿ ಮಾತುಕತೆ ಆಗ್ತದೆ. ತಾನು ಯಾರು ಬಂದವನು ಅಂತ ಹೇಳ್ತಾನೆ ಅವನು. ದಶಾವತಾರವನ್ನು ಹೇಳಿ ಕೊನೆಗೆ ನಮ್ಮ ಶಿರುಗುಪ್ಪಿ ಸದಾಶಿವಪ್ಪನ ಅಲ್ಲಿಪುರದ ಭೀಮನೊಡೆಯ ಅಂತ ಹೇಳಿ ಅದಾದ ಮೇಲೆ ಸ್ವಾಮಿ ಕರುಣಿಸುವಂತ ಬಾಗ್ಲ ತೆಗಿತಾಳೆ. ಇದು ಒಂದು ರೀತಿ ನಮ್ಮಲ್ಲೇ ಈ ಮುಯ್ಯದ ಹಾಡುಗಳು ಅಂತಿದ್ದು ನಮ್ಮ ಹೆಳವನಕಟ್ಟಿ ಗಿರಿಯಂನಲ್ಲಿ ಸಿಗ್ತಾವು. ಅಂದರೆ ಈ ರೀತಿ ಭಗವಂತನನ್ನು ಹೇಳ್ತಕ್ಕಂಥ ಒಳಗ ಹೊಳಗ ಹಾಡ್ತಕ್ಕಂಥ ಹಾಡುಗಳು ಈ ರೀತಿ ಒಂದು ರೀತಿಯ ಇದು ಜುಗಲ್ಬಂದಿ ಇದ್ದಂಗೆ, ಪ್ರಶ್ನೋತ್ತರ ಪ್ರಶ್ನೋತ್ತರ ಸವಾಲ್ ಜವಾಬ್ ಅಂತೆ ನಮ್ಮ ಕೆಲವು ತತ್ವಪದಕಾರರಲ್ಲಿ ಈ ರೀತಿಯಾದಂಥ ಹಾಡುಗಳು ಹುಟ್ಟಿದ್ದು. ಇದು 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 ಭಕ್ತಿ ಪಂಥದ ಮತ್ತು ಪ್ರೇಮ ಕಲಹದ ಒಂದು ಒಳಗೊಳ್ಳುವಿಕೆಯನ್ನು ಹೇಳ್ತಕ್ಕಂಥ ಮಾತು. ಭಾಮೆ ನಮಸ್ಕಾರ ಮಾಡಿದ ಮೇಲೆ ಕೃಷ್ಣ ಹರಿಸ್ತಾ ಇದ್ದಾನೆ ನಮ್ಮ ಜೀಜಾಬಾಯಿಯ ಒಂದು ಚಿತ್ರಗಳಿವೆ. ಕೃಷ್ಣ ಒಂದು ಪದ್ಯವನ್ನು ಒಂದು ಪದ್ಯವನ್ನು ಹಾಡ್ತಾನ. ಅಲ್ಲೇ ನಮ್ಮ ಅಪರಾ ತಮ್ಮಣ್ಣಲ್ಲಿದೆ ಪದ್ಯ. ಶ್ರೀಕಾಂತ ಗುಣವಂತೆ ಶಿರಿವಂತೆ ಅತಿಕಾಂತೆ, ನಾ ಕರುಣವನಾಂತೆ ನೀ ಕಳೆಯೇ ಚಿಂತೆ, ಕೂಕ ನಾರದ ಮುಂತೆ ಕುಟಿಲ ಮಾಡಿದನಂತೆ, ನೀ ಕಾಠಿಣ್ಯಕ್ಕೆ ನಿಂತೆ ನಿಜವಾಯಿತು ಪಂಥೆ. ಭಾಮೆ ಜಗದೋಳು ನಿನ್ನ ಲಾವಣ್ಯಕ್ಕೀಡಿಲ್ಲ, ಕಾಮನಯ್ಯನ ಗಿಳಿಯೇ ಕನಕ ಪುತ್ತಳಿಯೇ, ಕೋವಿದಾರನ್ನೇ ಕೋಮಲ ಗಾತ್ರೆ ಸುಚರಿತ್ರೆ, ತಾವರೆ ದಳನೇತ್ರೆ ಮಿತ್ರ ಸತ್ಪಾತ್ರೆ. ರಾಣಿ ಪಲ್ಲವಪಾಣಿ ಜಾಣಿ ಅಮೃತ ವಾಣಿ ಕ್ಷೋಣಿಯೋಳು ಸತ್ಪಾಣೆ, ಕುಶಲೇ ಸುಪ್ಪಾಣಿ ಪ್ರಾಣದೊಲ್ಲಭೆ ನಿನ್ನ ಕಾಣದೆ ಮದನನ ಬಾಣಕ್ಕೆ ಗುರಿ ಆಹೇನೆ ಏಣಾಂಕ ವದನೆ. ನಿನಗೆ ಎಷ್ಟು ತ್ರಾಸಾಗಿತ್ತು ಅಷ್ಟು ತ್ರಾಸು ನನಗೂ ಆಗಿತ್ತು. ಹಿಮ್ಮೇಳ ಇಂತೆಂದು ಗೋಪಾಲ ಇಳಿದು ಗರುಡನ ಹೆಗಲ, ಸಂತೈಸಿ ಸತಿಯಾಳ ಸಾರಿದ ಅತಿಜಾಲ, ಕಂತು ಜನಕ ಸತಿಯ ಕರಬಿಡಿದು ಮತಿಯ ಸಂತೋಷವನು ತೋರಿ ಶೌರಿ ಮುರಾರಿ. ನಾರಿ ಸದ್ಗುಣ ವಿಹಾರಿ ಎನ್ನಯ ಮನೋಹಾರಿ ನಂಬಿದೆ, ಪ್ರೀತುದರೆ ಸಾಕಾರಿ ಬೀರಿ ಸತ್ಸುಖವನು ಭೂರಿ ಸಂಭ್ರಮದಿ ಉದಾರಿ ಮುನಿಸೆಯನ್ನ ಕೋರಿ ವಿಸ್ತಾರಿ. ಇಷ್ಟು ಹೇಳಿದ ಮೇಲೆ ಹಿಮ್ಮೇಳ ಒಂದು ಪದ್ಯವನ್ನು ಹೇಳ್ತದೆ.
ನಿಂದು ಎಡಗೈಯ ನೀಡಿ ಪೆಗಲ ಮ್ಯಾಲೆ ಸುಂದರಿ ಮೊಗವ ನಿಕ್ಷಿಸೂತ, ಪೊಂದ ವರೆಕರ ಪೊಂದಿ ಗಲ್ಲದ ಮ್ಯಾಲೆ ಮುಂದುವರಿದು ಚುಂಬಿಸೂತ. ಮಣಿಮಯವಾದ ಮಂಚದ ಮ್ಯಾಲೆ ಮಾಧವ ಗುಣನಿಧಿ ಕುಳಿತಾನು ಬ್ಯಾಗ ಮನುಮಥ ಕೇಳಿಗೆ ಮೆಚ್ಚಿಗೆ ಸಾರವ ಅನುಕರಿಸಿದ ರತಿವೇಗ. ನೆಲವ ನಂಗುಟದಲ್ಲಿ ನಳಿನಾಕ್ಷಿ ಬರೆವೂತ ಲಲಿತಾಂಗಿಯು ತಲೆಬಾಗಿ ಮಲಯಜ ಗಂಧಿ ಮಾತಾಡದೆ ಕಡೆಗಣ್ಣ ಸುಳಿವು ಕಂಡಾನು ಗುಣಯೋಗಿ. ನಮ್ಮಲ್ಲಿ ಒಂದು ಈ ಒಟ್ಟಾರೆ ಈ ಹಾಡಿನಲ್ಲಿ ಬರ್ತಕ್ಕಂಥದ್ದು ಸಾಮಾನ್ಯವಾಗಿ ಈ ಉಂಗುಟದಿಂದ ಹೆಣ್ಮಕ್ಳು ಈ ಕಾಲಿನಿಂದ ಬರೆಯತಕ್ಕಂಥದ್ದು. ಇದನ್ನು ಎರಡು ಮೂರು ಕಡೆ ಇದನ್ನು ನಮ್ಮ ಅಪರಾ ತಮ್ಮಣ್ಣ ಈ ಸತ್ಯಭಾಮೆಯ ಕ್ಯಾರೆಕ್ಟರನ್ನು ಡೆವಲಪ್ ಮಾಡ್ಬೇಕಾದ್ರೆ ಹೇಳಿದಂಥ ಮಾತು ಇದು. ಕೃಷ್ಣ, ಏನೋ ಕಾರಣ ನಿಂದೆ ಚಂದಿರ ಮುಖ ಇನ್ಯಾಕೆ ದುಗುಡವೆ, ನಾನು ಮಾಡಿದುದೇನು ನಾರದ ಮುನಿ ತಾ ಕುಸುಮವೊಂದುವೆ ಆ ನಾರಿಗಿಡಬೇಕು ಎಂದು ನುಡಿಯೆ ನಾನಿತ್ತರೇನಾಯಿತು, ನೀನಾಗಿ ಬಲು ನಿಂದೆಗೈಯೇ ಅವಳ ನಿಷ್ಠೂರ ನಿನಗಾಯಿತೆ. ಅಂದ್ರೆ ನಾ ಇಲ್ಲಿ ಬಂದು ಕೂತೀನಿ, ನೀನು ನನ್ನ ಮುಂದೆ ನಿಂತ್ಕೊಂಡು ಯಾಕೆ ಮಾಡ್ತಾ ಇದ್ದಿ, ಬಾ, ಏನು ಕಾರಣ ಅಂತ. ಸತ್ಯಭಾಮೆ ಹೇಳ್ತಾಳೆ, ಸಾರಿ ಪೇಳಿದ ನಾರದನ್ನ ಪೆಸರ ಬಾರೆಂದು ನೀ ಕರಿಸದೆ ನಾರಿ ರುಕ್ಮಿಣಿಗಿತ್ತೆ, ನಿನ್ನ ಗುಣವ ತೋರಾಡಿದಲ್ಲೇನಿದೆ, ಜಾರ ಚೋರನೇ ನಿನ್ನ ಜಾಲವು ವಿಧಿ ಜಿಂಭಾರಿಗಳಲ್ಲವೋ, ನಾರಿರಳು ಅತಿ ಹಾಸ್ಯ ಮಾಡಿ ಜರಿದೆ ಈ ರಮ್ಯ ಬರಲಿಲ್ಲವೋ. ಕೃಷ್ಣ, ಜಾಣೆ ನೀ ಬರದಿದ್ದ ಪತ್ರವ ಗಿಳಿ ತಾನಿಟ್ಟು ಮರಕಡರಿತೆ, ನಾ ನೋಡುತ್ತಲೇ ಉಭಯ ಸಂಕಟವ ಧನಾಂತರದೆ ತೊಡರಿತೆ, ನೀ ನಿಧಾನಿಸಿ ನೋಡದೆ ತವಕದಿ ಮೀನಾಕ್ಷಿಯಳ ಕಳಹಲು ಆ ನಾರಿ ಬಲು ಗಡಿಕಾರಿ ಚದುರಿ ಹೀನತ್ವವನ್ನು ತೋರ್ದಳು. ಆ ದೂತೆ ಬಂದಾಗ ಆದಂಥ ಪ್ರಕರಣ. ಬಂದಾ ದೂತಿಗೆ ಬಾಯಿ ಮ್ಯಾಲೆ ಬಡಿವೆನೆಂದಾಡಿದಳು ರುಕ್ಮಿಣಿ, ಅಂದ ಮಾತನ್ನು ಕೇಳಿ ಸುಮ್ಮನಿಹದು ಚಂದಾಯಿತೆ ಕಲ್ಯಾಣಿ. ಬಂದೆನ ಸ್ಮರಬಾಣ ತಾಕಲು ತನು ಬೆಂದಾಡಿದೆ ನಿನ್ನನೆ ಮಂದಹಾಸ್ಯದಿ ಮಂಡೆ ತೊಗಲು ಸಖಿ ಮುಂದಾಡಿದನೆ ದೇವನೇ. ಕೃಷ್ಣ, ದಿಟ್ಟೆ ಕೇಳಲೆ ಒಬ್ಬರೊಬ್ಬರ ನುಡಿ ಬಿಟ್ಟಾಡುವುದನ್ನು ಕೇಳುತ್ತ ಗಟ್ಟಿಸಾಡದೆ ಸುಮ್ಮನಿದ್ದೇನೆ ಸರಿಗಟ್ಟಿಬ್ಬರಿಗೆ ಸಲಿತ. ನಟ್ಟೆನ್ ಹೇಳಿದೆ ನಿಂದೆಯಾಡಿ ಛಲದೆ ಸಿಟ್ಟಾಗಿ ನೀ ತುರುಗಿದೆ, ಇಷ್ಟಾನ್ನ ಗುಣದೋಷವಿಲ್ಲ ಎನಗೆ ಶಿಷ್ಟಾಂಗಿ ನಾ ಮರುಗಿದೆ. ನೀ ಏನೇ ಮಾಡಿದರೂ ನಾ ಮರುಗೀನಿ ಅಂತ ಹೇಳ್ತಾ ಇದ್ದಾನು. ಸತ್ಯಭಾಮೆ, ನಡು ನೀರೊಳಗೆ ಹೋಗಬಹುದು, ನಾಗನ ಫಣಿದಡುವುತ್ತ ದಾವಾಗ್ನಿಯ ಎಡರಿಗಂಜದೆ ಐದಿ ಕಾಳ ವಿಷವಾ ಕುಡಿಬಹುದು, ಅಸಿಧಾರೆಯ ಒಡಲಿಂಗಿಕ್ಕುವ ಬಾಜಿ ಮಾಡಬಹುದು, ಬಿಡಲಾರೆನೋ ಮಾನವ ದೃಢವಾಗಿ ಕಡು ಮಾನವಿತ್ತು ಸಲಹೋ ಸಡುಗರದಿ ಕರುಣಾರ್ಣವ. ಬಿಟ್ಟು ಹೆಂಗಿಲ್ಲ ನಾನು. ಕೃಷ್ಣ, ಮಡದಿ ಇಬ್ಬರ ನುಡಿಯು ಸಮ್ಮಸದಲ್ಲಿ ನಡು ನೀರ ನಾವು ಹೊಕ್ಕೆನೆ, ಬಿಡದೆ ಬೆಟ್ಟದ ಮರೆಯ ಪೋಗಿ ಶಿರವ ಕಡುನಾಚಿ ತಗ್ಗಿಸಿದೆನೆ. ನುಡಿಯಲಾರದೆ ಬಾಯಿ ಬಿಟ್ಟೆ, ಪರರ ಪೊಡವಿಂಗೆ ಕೈಯೊಡ್ಡಿದೆ, ಜಡಿಯ ತಾಳಿದೆ ಜಗಬಿಟ್ಟು ವನಕ್ಕೆ ನಡೆದಿದ್ದು ನೀ ಬಲ್ಲುದೆ. ತಪ್ಪದೆಂದಿಗೂ ತರುಣಿ ನಿಮ್ಮ ಕಲಹ ಕಪ್ಪಾಯಿತೆ ಕಾಯವು. ಒಪ್ಪೀತಿ ವೃತಗೇಡಿ ಬುದ್ಧಿ ಹಯದಾ ಕುಪ್ಪಳಿಕೆ ಪರಮಮೋಹವು, ಅಪ್ಪಿಕೊಂಬೇನೆ ಅವಳ ಕೂಡ ಮುದದಿ ಸುಪ್ಪಾಣಿ ಮುತ್ತಾಗಿರೇ ಸುಪ್ರಬೇಣಿ ಸುಜಾಣೆ ನಿನ್ನ ಬಳಿಯ ಒಪ್ಪದಲಿ ನೀ ಕುಳ್ಳಿರೆ. ಬಂದು ಕೂಡ್ಬಾ, ಯಾಕೆ ಸುಮ್ಮನೆ ದೂರ ನಿಂದಿರ್ತಿ ಅಂತ ಹೇಳಿ. ಕೃಷ್ಣ ಚಿಂತೆಯ ಮಾಡುವ ಛಲವು ಇದೇನೆ, ಕಂತು ಕೇಳಿಗೆ ಮನ ಕರಗಾದೇನೆ, ಒಂದು ಹೂವಿಗೆ ಮನದಂದೂ ಗಾವೇನೆ, ತಂದು ಕೊಡುವೆಯ ವೃಕ್ಷ ಚಂದೀರ ವದನೆ. ಒಂದು ಹೂವಿಗೆ ಯಾಕೆ ಮಾಡ್ತೀಯ, ಅದನ್ನೇ ಗಿಡನೇ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಇದು ಭೂಮಿಗೆ ಬೇಕಾದಂತಹದ್ದು. ಅದು ದೇವಲೋಕದಲ್ಲಿದ್ದ ಪಾರಿಜಾತ ಭೂಮಿಗೆ ಬರಬೇಕಾಗಿತ್ತು, ಅದಕ್ಕಾಗಿ ಇದು ಒಟ್ಟಾರೆ ಇದು ಕೃಷ್ಣ ಪಾರಿಜಾತದ ಒಂದು ಕಲಹದ, ಪ್ರೇಮ ಕಲಹದ ಒಂದು ಪ್ರಸಂಗ. ಅನುಮಾನ ವ್ಯಾತಕ್ಕೆ ಮುನಿಸು ನೀ ಮಾಣೆ, ನೀನೆನದಂತೆ ಮಾಡುವೆ ಮನಸೀಜ ನಾಣೆ. ನಿನ್ನ ಮಾನಾಪಮಾನ ನನ್ನದು ಕಾಣೆ, ಪನ್ನಂಗ ವೇಣಿ ಮೋಹನ್ನದ ಜಾಣೆ. ಖಚಿತವಾದರೆ ಎನ್ನ ವಚನಾವ ನಂಬೆ, ರಚನೆಯ ಮಾತಲ್ಲ ರಚಿಸಿದ ಬೊಂಬೆ. ಕನಕಲ ತಾಂಗಿ ಕಾವನ ಮುದ್ದೂಗಿಳಿಯೆ, ಅನುರಾಗದಿಂದಲೇ ಕೂಡು ಎನ್ನ ಬಳಿಯೆ. ಅಪರಾತಮ್ಮಣ್ಣ ಸತ್ಯಭಾಮೆಯನ್ನು ಸಾಕಷ್ಟು ಕಡೆ ಮುದ್ದಿನ ಅರಗಿಣಿ ಗಿಳಿ ಅಂತ ಕರೀತಾ ಇದ್ದಾನೆ. ನಾನು ಹಿಂದಕ್ಕೂ ಉಲ್ಲೇಖ ಮಾಡಿದ್ದೆ ನಮ್ಮ ಜನಪದ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಒಂದು ಪ್ರಸಂಗವನ್ನಿಟ್ಟುಕೊಂಡು. ಸತ್ಯಭಾಮೆ ಶ್ರೀನಿವಾಸನೆ ನಿನ್ನ ಸೇರಿದ್ದ ಯುವತಿಯಳ ಮಾನಾಪಮಾನಗಳು ನಿನ್ನದಲ್ಲವೇ, ದಾನವಾಂತಕ ನೀನು ದಯ ಮಾಡದಿದ್ದರೆ ನಾನು ಆರಿಗೆ ಉಸುರುವೆನು, ಮನದ ಫಲ್ಲ ಮಾನೆಯನೆಯೊಳಗೆನ್ನ ಮಾನವಂತಳ ಮಾಡಿ ಆ ನಾಕಲೋಕದ ಪುಷ್ಪವೃಕ್ಷ ನೀ ಎನ್ನ ಮನೆಯಲ್ಲಿ ನಿಂದ್ರಿಸಲೆನ್ನ ಸುಖ ಆನಂದ ಕೀಡುಂಟೆ ದೀನ ಪಕ್ಷ. ಇವ ತರ್ತೀನಿ ಅಂತ ಹೇಳ್ಕೊಂಡು ಹೇಳ್ಬಿಡ್ತಾಳೆ ಆಕೆ. ಅದನ್ನೇನು ತೊಗೊಂಬರ್ತೀಯಲ್ಲ ಆ ವೃಕ್ಷ ಏನು ಮಾಡಬೇಕು ಅಂತಂದ್ರೆ ನೀ ಎನ್ನ ಮನೆಯಲ್ಲಿ ನಿಂದ್ರಿಸಬೇಕು ಅಂತ ಕೂಡ ಹೇಳಿ. ಮುಂದೆ ಭಾಳ ಸುಂದರದ ಆ ಹೂ ಬಂದ, ಆ ಹೂವಿನ ಗಿಡ ಬಂದಮೇಲೆ ಮತ್ತೊಂದು ಪ್ರಸಂಗ ಇಲ್ಲಿ. ಹೀಗೆಂದು ಹರಿಣಾಕ್ಷಿ ಹಿಗ್ಗಿ ರೋಮಾಂಚನದಿ ಬಾಗಿದ ಶಿರವೆತ್ತಿ ಭಯ ನಿವಾರಿ ಪೋಗಲನಯ್ಯನ ಪುಣ್ಯಗುಣನಾಮನ ಭೋಗ ಆನಂದ ಬಾಷ್ಪಗಳ ಬಾರಿ ವೇಗದಿ ಹೊರಸೂಸಿ ವಿಶ್ವತೋಮುಖನ ಪದ ಕಾಗುಣಾನ್ವಿತೆ ಬಾಗಿ ಸೊಗಸು ಬೀರಿ ನಾಗಾರಿಗಾಮನ ಅನುರಾಗದಿಂದ ಭಯಕರ ನಾಗವೇಣಿಗೆ ಕೊಟ್ಟು ನಲಿದ ಶೌರಿ.
ಕೃಷ್ಣ ಆಕೆಗೆ ಮಾತು ಕೊಡ್ತಾನೆ, ನಾನು ಆ ಹೂವಿನ ಗಿಡ ಏನಿದೆಯಲ್ಲ ಆ ಹೂವಿನ ಗಿಡವನ್ನೇ ತಂದು ಕೊಡ್ತೀನಿ ನಿನಗೆ ಅಂತಿಕೊಂಡು ಹೇಳಿ. ಈಗ ಭಾಳ ಖುಷಿ ಆಗ್ತದೆ. ನಾರದ ಬರೇ ಒಂದು ಹೂ ತಂದಿದ್ದ. ಆ ನಾರದ ಹೂ ತಂದು ಜಗಳ ಹಚ್ಚಿದ ಇಷ್ಟು ಪ್ರಸಂಗ ಆದ ಮೇಲೆ ಭಗವಂತ ಹೇಳ್ತಾ ಇದ್ದಾನ, ಯಾಕೆ ಚಿಂತೆ ಮಾಡ್ತಾ ಇದ್ದಿ ನೀನು? ಒಂದು ಹೂವಿಗೆ ಅವನು ತಂದು ಕೊಟ್ಟ ಒಂದು ಹೂವಿನ ಅದನ್ನು ಆಕಿನ ತೆಗೆಯುವ ಮುಡಿಸಿದ್ದು ಖರೆ ಅದ. ಅವ ಮುಡಿಸಂತ ಹೇಳ್ದ, ನಾ ಮುಡಿಸಿದೆ. ಅದಕ್ಕೆ ನೀ ಯಾಕೆ ಇಷ್ಟು ಸಿಟ್ಟಿಗತಿ, ನೀ ಯಾಕೆ ಇಷ್ಟು ತ್ರಾಸ ಮಾಡ್ಕೋತಿ, ಇದನ್ನೆಲ್ಲ ಹೇಳಿ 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 ಇಡೀ ಒಟ್ಟಾರೆ ಪ್ರಕರಣವನ್ನು ಅಲ್ಲಿಂದ ಇಲ್ಲಿವರೆಗೆ ಆದಂಥದ್ದೆಲ್ಲ ಅದನ್ನು ಹೇಳಿ, ನನ್ನ ನಂಬು, ನಿನಗಾಗಿ ಆ ಇಂದ್ರಲೋಕಕ್ಕೆ ಹೋಗಿ ಆ ಹೂವಿನ ಗಿಡನೇ ತೊಗೊಂಬರ್ತೀನಿ ಅಂತ ಹೇಳಿದಾಗ ಸತ್ಯಭಾಮೆ ಮತ್ತೊಂದು ಮಾತನ್ನು ತೆಗೆದುಕೊಳ್ಳು ಹಂಗೆ ಆಣಿ ತೊಗೊಂಡಂಗೆ ಹೇಳ್ತಾ ಇದ್ದಾಳ, ನೀನು ಏನಾದರೂ ಅಥವಾ ನೀನು ಆ ಗಿಡ ತಂದಿ ಅಂತಂದ್ರೆ ಅದನ್ನು ನನ್ನ ಮನೆಯ ಅಂಗಳದಲ್ಲಿ ನೆಡಬೇಕು. ಆ ಅವನ ಮನೆಯಲ್ಲಿ ಅಂಗಳದಲ್ಲಿ ನೆಡೋಕ್ಕಿಂತ ಪೂರ್ವದಲ್ಲಿ ಒಂದು ರೊಮ್ಯಾಂಟಿಕ್ ಒಂದು ಸನ್ನಿವೇಶವನ್ನು ನಮ್ಮ ಪ್ರಾ ತಮ್ಮಣ್ಣ ಸೃಷ್ಟಿಸಿದ್ದಾನೆ. ಅಲ್ಲೇ ಆಕಿನ ಮೆಚ್ಚಿಸ್ತಕ್ಕಂಥ ಒಪ್ಪಿಸ್ತಕ್ಕಂಥ ಒಂದು ಪದ್ಯಗಳಿವೆ. ಕೃಷ್ಣ ಮತ್ತು ಸತ್ಯಭಾಮೆ ರತಿಕಲಾಪದಲ್ಲಿ ತೊಡಗಿದಂತಹ ಒಂದು ಪ್ರಸಂಗವನ್ನು ನಾಳೆ ದಿವಸ ನೋಡೋಣಂತ. ಎಲ್ರಿಗೂ ನನ್ನ ನಮಸ್ಕಾರ.